ಹಂತಿಯ ಹೊಡೆಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಮುಂದ, ಚಾದ ಬೋಗಾಣಿ ಒಲಿ ಮುಂದ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದ.
ಬಾಗಲಕೋಟೆಯ ನವನಗರದ ಕಲಾಭವನದಲ್ಲಿ ನಡೆದ ಜಿಲ್ಲಾ ಮಟ್ಟದ ಸಿರಿಧಾನ್ಯ ಹಾಗೂ ಸಾವಯವ ಮೇಳ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಜಾನಪದ ಸಾಹಿತಿ ಹಾಗೂ ರಾಜ್ಯೋತ್ಸವ ಪ್ರಶಸ್ತಿ ಪಡೆದ ಸಿದ್ದಪ್ಪ ಬಿದರಿ ಜಾನಪದ ಶೈಲಿಯ ಮೂಲಕ ಹಿಂದಿನ ಕಾಲದ ಪದ್ಧತಿಯ ಬಗ್ಗೆ ಹೇಗೆ ಮಾತನಾಡಿದ್ದಾರೆ ನೋಡಿರಿ.
ಕಣದಾಗ ಕಂಕಿರ್ಲಿ, ಒಲೆಯಾಗ ಬೆಂಕಿರ್ಲಿ, ಬೆಂಕಿರ್ಲ ನಿಮ್ಮ ಮನದಾಗ, ಬೆಂಕಿರ್ಲ ನಿಮ್ಮ ಮನದಾಗ ಶಂಕಪ್ಪನ, ಸುಂಕಿರ್ಲ ನಮ್ಮ ಕಣದಾಗ ಅಂತ ಅವತ್ತು ನಮ್ಮ ರೈತರೆಲ್ಲ ಹಂತಿ ಹೊಡ್ತಿದ್ರು, ರಾಶಿ ಮಾಡ್ತಿದ್ರು. ಕಣಯಾರ ಕಣದಾರು, ನೀರ್ಯಾರ ಹೊಡೆದಾರು, ಹೊತ್ತೇರಿ ಮೇಲಿ ಜಡದಾರು, ಹೊತ್ತೇರಿ ಮೇಲಿ ಜಡದಾರ, ಈ ಊರ ಮುತ್ತೈದರ ಬಂದು ಮುರಿದಾರು. ಹಂತಿಯ ಹೊಡೆಯವರು ಹಂಚಿಕೆ ತೆಗೆದಾರು, ಚಾದ ಬೋಗಾಣಿ ಒಲಿ ಬಂದ, ಚಾದ ಬೋಗಾಣಿ ಒಲಿ ಮುಂದೆ ಇಟ್ಟುಕೊಂಡ ಚಾಕುಡದ ಹಂತಿ ಹೊಡೆದ. ಕಣದಾಗ ಕಂಕಿರ್ಲಿ, ಒಲೆಯಾಗ ಬೆಂಕಿರ್ಲಿ, ಬೆಂಕಿರ್ಲ ನಿಮ್ಮ ಮನದಾಗ, ಬೆಂಕಿರ್ಲ ನಿಮ್ಮ ಮನದಾಗ ಶಂಕಪ್ಪನ, ಸುಂಕಿರ್ಲ ನಮ್ಮ ಕಣದಾಗ ಅಂತ ಅವತ್ತು ನಮ್ಮ ರೈತರೆಲ್ಲ ಹಂತಿ ಹೊಡ್ತಿದ್ರು, ರಾಶಿ ಮಾಡ್ತಿದ್ರು, ಬಟನ್ ಹಂತಿ ಹೊಡ್ತಿದ್ರು. ಆ ಉಣಿಚಿ ಎತ್ತಿನ ಕಾಲಿಗೆ ತುಳಿದ ಕಾಳ ಬೈಲಿಗೆ ಬಂದ ಕಾಳ ಬಹಳ ಅದ್ಭುತ ಶಕ್ತಿ ಇರ್ತಿತ್ತು. ಅದ್ರ ಬಹಳ ಅದ್ಭುತ ಶಕ್ತಿ ಇರ್ತೈತಿ. ಈಗ ನವಣಿ ಮಾಡಿದ್ರು, ಉದ ಮಾಡಿದ್ರು, ಎಲ್ಲ ಅಕ್ಕಿ ಮಾಡಿದ್ರು, ಎಲ್ಲ ಅವಾಗ ಎತ್ತಿನ ಕಾಲ ತುಳಿಸಿ ಹತ್ತಿ ಮಾಡ್ತಿದ್ರು. ನಾವು ಭಾಳ ಚಲೋ ಬರ್ತಿದ್ವಿ. ಈಗ ನಮ್ಮವ್ವ ಜೋಳ ಬೀಸ್ತಿದ್ರು, ಜೋಳ ಬೀಸ್ತಿದ್ರು. ಜೋಳ ಬೀಸುವಾಗ ಹೆಚ್ಚಾನ ಅವರು ಎಲ್ಲ ಕೇರಿ ಹಸರು ಮಾಡಿ ಕಲ್ಲಿ ಕುತ್ತ ಅವ್ರ ಮೇಯ ಬೆವರು ಬರುವಂಗೆ ಬೀಸ್ತಿದ್ರು. ಆ ಬೀಸಿದ ಜೋಳದ ಊಟ ಮಾಡಿದ್ರೆ ಯಾರಿಗೂ ಈ ಶುಗರ್ BP ಏನೂ ಬರ್ತಿದ್ದಿಲ್ಲ. ನೀವು ನಾವೆಲ್ಲರೂ ಯಾವ ಮಂದಿ ಮಾಡಿಟ್ಟಿದ್ದ ತಿನ್ನಾಕತ್ತೀವಿ, ನಮಗೆ ಸುಧಾರಣೆ ಆಗಂದ್ರೆ ಯಾವಾಗ ಹಾಕಿವು? ನಾವು ಸ್ವಂತ ಮಾಡ್ಕೊಂಡು ತಿನ್ನುವಂಥವ್ರು ಆಗ್ಬೇಕು. ನೀವ ಜೋಳ ಬೀಸ್ಬೇಕು, ನೀವ ಕುಟ್ಟಬೇಕು, ನೀವ ಕಿಚಡಿ ನೋಡಿ ನವಣಿ ನೀವ ಕುಟ್ಟಿ ನೀವ ಅನ್ನ ಮಾಡಿ ಆ ಅನ್ನದ ಊಟ ಮಾಡ್ರಿ, ಅದ್ರ ಶನಿ ಹೆಂಗಿರ್ತೈತಿ ನೋಡ್ರಿ. ಊಟ ಒಂದು ಕುಟ್ಟಿ ನಿಮ್ಮ ಮನೆಯೊಳಗೆ ಮಾಡಿ ನೋಡ್ರಿ, ಆ ನವಣಿ ಅನ್ನ ಅದ್ರಾಗ ಒಂದಿಟ್ಟು ಹಾಲ ಒಂದಿಟ್ಟು ಬೆಲ್ಲ ಹಾಕೊಂಡ್ ತಿಂದ್ರೆ ಎಷ್ಟು ಶನಿ ಇರ್ತೈತೆ. ಅದು ಬೆವರು ಬರ್ಬೇಕು, ಬೆವರು ಬಂದ್ರೆ ಅದಕ್ಕೆ ಬೆಲೆ ಸಿಗ್ತೈತಿ. ದಾರಿ ನಡೆದ್ರೆ ಅದಕ್ಕೆ ಮನುಷ್ಯ ಒಂದು ಅದ್ರ ದಾರಿ ಬೆಲೆ ಗೊತ್ತಾಗತ್ತೆ. ಈಗ ಯಾವ್ದಾರ ಕಾರ್ ನೋಡ್ರೆ ಹತ್ತಿ ಕರ್ಕೊಂಡ್ ಬಂದು ಇಲ್ಲಿ ಬಂದು ಕೂಸಿದ್ರು ಅದಕ್ಕೆ ಬೆಲೆ ಬರೋದಿಲ್ಲ. ನಾವು ನಡ್ಕೋತ ಬರ್ಬೇಕು, ದುಡ್ದು ಉಣ್ಬೇಕು, ನಾವು ಮಾಡಿ ಉಣ್ಬೇಕಾದ್ರೆ ಅದ್ರ ಬೆಲೆ ಬರ್ತೈತಿ. ಅದಕ್ಕೆ ನಮ್ಮ ರೈತರು ಅವಾಗೆಲ್ಲ ಹೆಣ್ಮಕ್ಳು ಗೋಧಿ ಮಾಡ್ತಿದ್ರು, ಇದು ಶಾವ್ಗಿ ಮಾಡ್ತಿದ್ರು. ಶಾವ್ಗಿ ಗೋಧಿ ಬಿತ್ತುವ ಒಂದು ಪದ್ಧತಿ ಇತ್ತು. ಎಂಥದ್ದಿತ್ತಂದ್ರೆ ಎಲ್ಲ ಕೇಳ್ಕೋರಿ, ನಮ್ಮ ಹಿಂದಿನ ಮಂದಿ ಎಲ್ಲ ಬಿತ್ತಿತ್ತಂದ್ರೆ 7 ಮೇ ಮಡಿಕೆ ಹೊಡ್ತಿದ್ರ, 7 ಮೇ ಹರಸ್ತಿದ್ರ, ಅದನ್ನ 7 ಬೆಲೆ ಎಡೆ ಹೊಡ್ತಿದ್ರ. ಆ ಗೋಧಿ ಒಬ್ಬ ಕೆನಳ ಶಾವ್ಗಿ ಮಾಡುವಾಗ ಹೇಳಿದತ್ತ, ಶಾವ್ಗಿ ಮಾಡುವಾಗ ಹೇಳತ್ತ ಕಾಗಿ ಪುಟ್ಟಿ ಹೋಯ್ತತ್ತದ. ಆ ಶಾವ್ಗಿ ಪುಟ್ಟಿ ತಗೊಂಡು ಹೋಗ್ತದ ಚಕ್ಕೊಂದು ಶಾವ್ಗಿ. ಆ ಶಾವ್ಗಿ ಮಾಡಿ ಇಟ್ಟಾಗ ಆ ಹೆಣ್ಮಗಳಂದ್ರಂತ, ನನ್ನ ಗಂಡನ ಮನೆ ಶಾಗಿ ಅಂದಲ್ಲಿ ಓದ್ಬೇಡ, ನನ್ನ ತವ್ರ ಮನೆ ಶಾಗಿ ಆದ್ರೆ ಹೋಗಿ ತಿರುತ್ತಿರ್ತೀನಿ ಅಂದ್ರಂತ. ಕಾಗಿಗೆ ಕಾಗಿಗೆ ಅಂದಾಗ ಅವ ಹಿರಿ ಮನುಷ್ಯ, ಮನ್ಯಾಗ ಹಿರಿ ಮನುಷ್ಯ ಭಾಳ ಚಲೋ ಇದ್ದ. ಯಾಕ ಏನ ಸಂಬಂಧ ಹೆಂಗ ಅಂತ ಕೇಳ್ದ. ಯಾಕವ ಮತ್ತೆ ಹಿಂಗ ನಮ್ಮ ಗೋಧಿ ಇದು ಆತ ಮತ್ತೆ ಹಿಂಗ ಇಲ್ಲ ಮಾವ, ನೀವು ಹಂಗ ನಮ್ಮ ತವ್ರ ಮನೆ ಹಂಗ ನೀವು ಹಾಗ ಮಾಡಂಗಿಲ್ಲ. ಹೆಂಗ ನಿಮ್ಮ ನಮ್ಮ ಊರಾಗ ಗೋಧಿ ತರ್ತೀನಿ, ಶಾಗಿ ಮಾಡ್ತೀನಿ, ಒಯ್ದ ಕಾಯಿ ನೋಡು. ಆ ಊರಾಗ ಗೋಧಿ ತಂದು ಶಾಗಿ ಮಾಡಿ ಬೀಸಿ ಅಲ್ಲಿ ಪುಟ್ಟಿ ಇಟ್ರ ಶಾವಿಗೆ ಹೆಂಗ ಕಾಯಿ ತಗೊಂಡ್ ಹೋದ್ರ ಅದ್ರ ಕೂಡ ಹೋದ ಎಳೆಯ ಕಾಳ ತಾನ ತಾನ ಕಾಳ ಸುತ್ತಾಕೊಂಡು ಶಾಯಿ ಕಾಯಿ ಅಲ್ಲಿಂದ ಕೆಳಗೆ ಬೀಳ್ತದ. ಅಷ್ಟು ತಾಕತ್ತು ಯಾಕೈತೆ ಅಂದ್ರ 6 ಮೇ ಹರಗುದು, 7 ಮೇ ಹರಗುದು, 7 ಮೇ ಮಡ್ಕೆ ಹೊಡುದು, 7 ಅದು ಮಾಡಿದ ಬಿತ್ತಿದಾಗ ಆ ಗೋಧಿಗೆ ಅಟ್ಟ ಜಿಗಿ ಇರ್ತದೆ, ಆ ಗೋಧಿ ಒಳಗೆ ಅಷ್ಟು ಜಿಗಿ ಇರ್ತದೆ. ಮತ್ತಿನ್ನು ಜೋಳ, ಒಬ್ಬ ರೈತ ಮುಪ್ಪಿನ ಹೊಲದ ಮುದುಕ ರೈತ ಮಗ ಏನ ಗೈ ಹೊಡ್ಕೊಂಡಪ್ಪ, ಒಂದು 6 ಸಾಲ ಹರಗು, 6 ಸಾಲ ಮಡಿಕೆ ಹೊಡಿ ಹೊಡ್ಕೊಂಬ ಅಂದ. ಅವ ಅಪ್ಪನ ಮುಂದೆ ಇವತ್ತಿನ ಈ ಮಕ್ಕಳು ಸುಳ್ಳ ಹೇಳ್ತಾರಲ್ಲ, ಯಾ ಹೊಡೆದ್ರೆ ಎಲ್ಲ ಮಾಡಿ ನಾನು ನೆದರ್ ಕಾಣ್ತಿದ್ದೆಲ್ಲ ಎಲ್ಲ ಮಾಡಿದ ಬಿತ್ತಿದ 7 ಸಾಲ ಎಡಿ ಹೊಡಿಬೇಕ, ಜೋಳ 7 ಸಾಲ ಎಡಿ ಹೊಡಿಬೇಕಂದ್ರೆ ಹೊಡ್ಕೊಂಡು ಹೊಡೆದಿನ ಅಂತ ಹೇಳ್ದ. ಹೊಡೆದಿನ ಅಂತ ಹೇಳಿದಾಗ ಒಂದು 2 ಸಾವಿರ ಒಂದು ಒಂದು ಹಳ ಹೊಲ ಹೊಡೆದಿದ್ದ, ಒಂದು ಹಳ ಹೊಲ ಬಿಟ್ಟಿದ್ದ. ಹೋಗಿ ಆ ಮುದುಕ ಹಿಂಗೆ ದಂಟಿ ಕಾಳು ಬಡದ್ ನೋಡಿದ. ಆ ದಂಟಿದಾಗಿನ ಕಾಳ 6 ಸಾಲ ಹೊಡೆದಿದ್ದ, 6 ಕಾಳು ಬಿದ್ದು, 5 ಸಾಲ ಹೊಡೆದಿದ್ದ, 5 ಸಾಲ ಬಿದ್ದು. ತಮ್ಮ ಇದನ್ನ 6 ಸಾಲ ಹೊಡೆದಿ, ಇದನ್ನ 5 ಸಾಲ ಹೊಡೆದಿ ಅಂತ. ಹಂಗ ರೈತರಿಗೆ ಅಷ್ಟು ತಾಕತ್ತು ಇರ್ತಿತ್ತು, ರೈತರ ಅದೆಲ್ಲ ಮಾಡ್ಬೇಕು ಅನ್ನೋ ಹಂಬಲ ಇರ್ತಿತ್ತು. ಈಗ ಯಾರಿಗೂ ಹಂಬಲ ಇಲ್ಲ, ಬರೀ ಹುಡುಗರು ಮೊಬೈಲ್ ನೋಡಿ ಕಾಲ ಎಂತಾದಿ ಕಲಿಕಾಲ, ಎಲ್ಲಾರ ಕಾಲು ಅಂತರ್ ಮ್ಯಾಲ, ಎಲ್ಲಾರು ಮಾತಾಡ್ತಾರೆ ನಂಬಲ್ಲ, ಎಲ್ಲಾರ ಕೈಯಾಗ ಬಂದೈತಿ ಮೊಬೈಲ, ಕಾಲ ಎಂತಾದಿ ಕಲಿಕಾಲ. ಇದು.